ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಬುಧವಾರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋಣ. ನಕ್ಷತ್ರ ಕೂತಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಕೂತಿದೆ. ಸಿಂಹರಾಶಿಯಲ್ಲಿ ಪುಬ್ಬ ನಕ್ಷತ್ರ, ತದನಂತರ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು ಕೂಡ ಇದೆ. ಹಾಗೆ ನಾವು ಸಿಂಹರಾಶಿಯನ್ನು ಗಣನೆಗೆ ತಗೊಂಡು ಶುಕ್ರ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಶುಕ್ರ ಯಥಾಸ್ಥಿತವಾಗಿ ಶುಕ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದೆ. ಹಾಗೆ ದ್ವಾದಶ ರಾಶಿಗಳ ಫಲಗಳನ್ನು ನೋಡೋದಕ್ಕಿಂತ ಮೊದಲು ಇವತ್ತಿನ ಕಾಲ ತಿಥಿಯನ್ನು ನೋಡೋಣ. ತಿಥಿ ಇರ್ತಕ್ಕಂಥದ್ದು ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಯೋಗ ಶುಭಯೋಗ ಇರ್ತಕ್ಕಂಥ ದಿನ, ಹಾಗೆ ಕರ್ಣ ತೈತುಲ ಇರ್ತಕ್ಕಂಥ ಗ್ರಹಣ. ಹಾಗೆ ರಾಹುಕಾಲ, ಯಮಗಂಡಕ ಕಾಲ, ಗುಳಿಕ ಕಾಲವನ್ನು ನೋಡೋಣ. ರಾಹುಕಾಲ ಇರ್ತಕ್ಕಂಥ ಸಮಯ ಮಧ್ಯಾಹ್ನ 12:41 1 ಗಂಟೆ 41 ನಿಮಿಷದವರೆಗೆ. ಹಾಗೆ ಯಮಗಂಡಕ ಕಾಲವನ್ನು ನೋಡೋಣ. 7:51 ಬೆಳಗ್ಗೆ ಇಂದ 9:18 ಕೂಡ ಯಮಗಂಡಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಬೆಳಗ್ಗೆ 10:46 ಮಧ್ಯಾಹ್ನ 12:14 ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಹಾಗಾದರೆ ಬುಧವಾರ ಬುಧನ ಉಪಸ್ಥಿತಿ ಇರ್ತಕ್ಕಂಥ ದಿನ. ಸಿಂಹರಾಶಿಯಲ್ಲಿ ಬುಧ ಇದೆ, ಸಿಂಹರಾಶಿಯಲ್ಲಿ ಚಂದ್ರ ಕೂತಿದ್ದಾನೆ. ಪುಬ್ಬ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ನೋಡೋಣ. ಮೇಷರಾಶಿ ತಗೊಳ್ಳೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಡಿಸೈರ್ ಸ್ಥಾನ ಅಂತ ಕರೆದು ನಿಮ್ಮ ಆಸೆ ಆಕಾಂಕ್ಷೆಗಳು ಮೇಷರಾಶಿಯವರಿಗೆ ಇವತ್ತಿನ ದಿವಸ ಈಡೇರುತ್ತಾ? ಖಂಡಿತವಾಗಿ 2 ಮತ್ತು 7ರ ಅಧಿಪತಿ ಪಂಚಮ ಸ್ಥಾನ ಪ್ರೀತಿ ಪಾತ್ರರಿಗೆ ವಿಶೇಷವಾದಂಥ ದಿನ ಇವತ್ತು. ನಿಮ್ಮ ಪ್ರೀತಿ ಪಾತ್ರರಿಗೆ ಒಳ್ಳೆಯ ಶುಭವಾರ್ತೆಗಳನ್ನು ತರ್ತಕ್ಕಂಥ ದಿನ ಆಗ್ತದೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಬುದ್ಧಿಶಕ್ತಿಯಿಂದ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಫಾಸ್ಟ್ ಗ್ರೋಯಿಂಗ್ ಇರ್ತಕ್ಕಂಥ ದಿನ ಮೇಷರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrishabha rashi ಚತುರ್ಥ ಸ್ಥಾನ ಅಂತ ನೋಡ್ತೀವಿ. ಚಂದ್ರ ಕೂತಿರ್ತಕ್ಕಂಥದ್ದು ಅಲ್ಲೇ ಕೂತಿದೆ. ಸಿಂಹರಾಶಿಯವ್ರಿಗೆ ವಿಶೇಷವಾದಂಥ ಫಲ ಇದೆಯಾ? ಖಂಡಿತವಾಗಿ ನಿಮಗೂ ಸಹಿತವಾಗಿ ಒಂದು ರೀತಿಯಾಗಿ ಸುಖಾಸೀನ, ಸೋಂಬೇರಿತನ ಮಾಡ್ತೀರಾ ಅಂತಕ್ಕಂಥ ದಿನ ಇವತ್ತಿನ ದಿವಸ ಆಗ್ತದೆ. ಸೋಂಬೇರಿತನ ಬರ್ತಕ್ಕಂಥ ದಿನ ನಿಮಗೆ 1 4ರ ಅಧಿಪತಿ 6ರ ಅಧಿಪತಿ ಆಗ್ತದೆ. ಮನೆಯ ವಿಚಾರ ಆಗಿರ್ಬೋದು, ತಾಯಿಯ ವಿಚಾರ, ಯಾವುದೇ ವಿಚಾರದಲ್ಲಿ ಸಾಂಸಾರಿಕ ವಿಚಾರ ವಿಶೇಷ ಫಲವನ್ನು ನೀವು ನೋಡ್ತೀರಾ. ಒಳ್ಳೆಯ ಒಂದು ಸೊಫಿಸ್ಟಿಕೇಟೆಡ್ ಬಟ್ಟೆ ಖರೀದಿ ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ, ಅಥವಾ ವಾಹನ ಖರೀದಿ ಮಾಡ್ತಕ್ಕಂಥದ್ದು ದಿನ ಕೂಡ ಆಗ್ತದೆ. ಭಾಳ ವಿಶೇಷವಾಗಿ ವಾಹನ ಮೇಲೆ ವ್ಯಾಮೋಹ ಬರ್ತಕ್ಕಂಥದ್ದು ಎಲ್ಲ ವಿಚಾರಗಳಲ್ಲಿ ಒಂದು ರೀತಿಯಾಗಿ ರಾಜವೈಭೋಗ ಇರ್ತಕ್ಕಂಥ ದಿನ ಆಗ್ತದೆ.
ಆದಷ್ಟು ಇನ್ನಷ್ಟು ಒಳಿತಿಗಾಗಿ ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಆದಷ್ಟು ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ವೃಷಭ ರಾಶಿಯವರಿಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಮಿಥುನ ರಾಶಿ ಕ್ರಿಯೇಟಿವ್ ಸ್ಥಾನದಲ್ಲಿ ಚಂದ್ರ ಶುಕ್ರರಿದ್ದಾರೆ. ಬಹಳ ವಿಶೇಷವಾದಂಥದ್ದು 3, 12 ಸ್ಥಾನವನ್ನು ನಾವು ನೋಡಬೇಕಾಗುತ್ತೆ. ಒಂದು ರೀತಿಯಾಗಿ ಕ್ರಿಯೇಟಿವ್ ಜಾಸ್ತಿ ಚೆನ್ನಾಗಿರುತ್ತೆ, ಕ್ರಿಯೇಟಿವ್ ಫೀಲ್ಡರ್ಗೆ ಚೆನ್ನಾಗಿರುತ್ತೆ, ಸಾಫ್ಟ್ವೇರ್ ಫೀಲ್ಡವ್ರಿಗೆ ಚೆನ್ನಾಗಿರುತ್ತೆ. ಆದರೆ ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ವಿಶೇಷ. ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರಿ. ಮಿಕ್ಕ ವಿಚಾರಗಳಲ್ಲಿ ಸಾಧಾರಣ ಫಲಗಳನ್ನು ಮಿಥುನ ರಾಶಿಯವರು ನೋಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ದುರ್ಗಾ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ, ಸ್ವಲ್ಪ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ ಮಿಥುನ ರಾಶಿಯವ್ರಿಗೆ ಒಳ್ಳೆಯದಾಗುತ್ತೆ. ಕಟಕ ರಾಶಿಯವ್ರಿಗೆ 2, 11 ಲಾಭವನ್ನು ನೋಡ್ಬೋದು. ವಿಶೇಷವಾಗಿ ಲಾಭ ಪ್ರಾಪ್ತಿ ಅಂತ ನೋಡೋದು. ಇವತ್ತಿನ ದಿವಸ ಭಾಳ ವಿಶೇಷ ಲಾಭ ಪ್ರಾಪ್ತಿ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ. ಅಭಿವೃದ್ಧಿಯ ಕಾರ್ಯಗಳು, ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥ ಸನ್ನಿವೇಶಗಳು ತುಂಬ ಜಾಸ್ತಿ ಇದೆ. ಹಾಗೆ ಸಿಂಹರಾಶಿಯವರಿಗೆ ಭಾಳ ವಿಶೇಷ ಫಲ ಇದೆಯಾ? 3, 10 ಅಧಿಪತಿ 1ರ ಸ್ಥಾನದಲ್ಲಿ ಕೂತಿದೆ. ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ನಡೆಯುತ್ತೆ. ಒಂದು ರೀತಿಯಾಗಿ ಕ್ರಿಯೇಟಿವ್ ಆಗ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ನಿಮ್ಮ ಕೆಲಸ ಕಾರ್ಯಗಳು ನಿಮ್ಮ ಸ್ವಪ್ರಯತ್ನದಿಂದ ಅಂತ ನೋಡಿದ್ವಿ. ಸ್ವಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಇವತ್ತಿನ ದಿವಸ ನಿಮ್ಮ ಸೌಂದರ್ಯಕ್ಕೆ ಜಾಸ್ತಿ ಅಭಿವೃದ್ಧಿಯನ್ನು ಅಂದರೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ಒತ್ತು ಕೊಡ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಸಾಧಾರಣ ಫಲ ಬರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿರುತ್ತೆ. ಹಾಗೆ ಇವತ್ತಿನ ದಿವಸ ಆರೆಂಜ್ ಎನರ್ಜಿ ಸಿಂಹರಾಶಿಯವರು ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಆಗ್ತದ. ಮ್ಯಾಕ್ಸಿಮಮ್ ಇದೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ. ಚಂದ್ರ ಸಹಿತವಾಗಿ ದ್ವಾದಶ ಸ್ಥಾನ, ಶುಕ್ರ ದ್ವಾದಶ ಸ್ಥಾನದಲ್ಲಿದೆ. ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಈಡೇರಕ್ಕೋಸ್ಕರ ಅಧಿಕ ಖರ್ಚುಗಳನ್ನು ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ನೀವು ಅಲ್ಲಿ ನಿಮ್ಮ ಮನೆ ಹತ್ರನೋ ಮತ್ತೊಂದು ಸ್ವಲ್ಪ ಮಟ್ಟಿಗೆ ಶುಗರನ್ನು ಹಾಕ್ತಕ್ಕಂಥದ್ದು ಇರುವೆಗೂಡಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವ್ರಿಗೆ ಇವತ್ತಿನ ದಿವಸ ಮ್ಯಾಕ್ಸಿಮಮ್ ನೀವು ಎಲ್ಲ ಕಾರ್ಯಗಳು ಲಾಭವಾಗೇ ಇರ್ತದೆ. ಎಲ್ಲ ಕಾರ್ಯಗಳು ಲಾಭ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ತುಲಾರಾಶಿಯವರು ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಇನ್ನಷ್ಟು ಅಭಿವೃದ್ಧಿಗೆ ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿದ್ರೆ ವಿಶೇಷ ಫಲವನ್ನು ಕೊಡುತ್ತೆ. ಹಾಗೆ vrischika rashi ಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವೇ ಐಕಾನ್ ಆಗ್ತಕ್ಕಂಥ ತುಂಬ ಸಾಧ್ಯತೆ ಇರುತ್ತೆ. ಭಾಳ ವಿಶೇಷ ಫಲವನ್ನು ನೀವು ಚಂದ್ರ ಶುಕ್ರರು ನಿಮಗೆ ಕೊಡ್ತಾರೆ. ಭಾಳ ವಿಶೇಷವಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಭಿವೃದ್ಧಿಯ ಕಾರ್ಯ ನಿಮಗೆ ವಿಶೇಷ ಒಂದು ದಿನ ಇವತ್ತಿನ ದಿವಸ ಆಗುತ್ತೆ. ನಿಮ್ಮ ಕೆಲಸದಲ್ಲಿ ನಿಮಗೆ ಒಳ್ಳೆಯ ಸುದ್ದಿಯನ್ನು ಕೇಳ್ತಕ್ಕಂಥ ದಿನ.
ಧನುರ್ರಾಶಿಯವರಿಗೆ ನೋಡೋದಾದರೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು ಆದಷ್ಟು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥ ದಿನ ಇರುತ್ತೆ. ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನೋಡೋದಾದರೆ ಇವತ್ತಿನ ದಿವಸ ಅಷ್ಟೈಶ್ವರ್ಯ ಪ್ರಾಪ್ತಿ ಅಂತ ನೋಡಿದ್ವಿ. ಖಂಡಿತ ಭಾಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಅವಮಾನಗಳಿಂದ ದೂರ ಇರತಕ್ಕಂಥದ್ದು, ಸಾರ್ವಜನಿಕರಿಂದ ಯಾವುದೇ ಅವಮಾನಗಳು ಬರ್ತಕ್ಕಂಥ ಸನ್ನಿವೇಶ ಇರೋದನ್ನು ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ ಆಗಿರಿ. ಸ್ವಲ್ಪ ಮಟ್ಟಿಗೆ ಫೀಮೇಲ್ ಫೆಟರ್ನಿಟೀಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಜಾಗರೂಕತೆ, ಫೀಮೇಲ್ ಫೆಟರ್ನಿಟೀಸ್ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅಪನಿಂದನೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನಿಗೂಢ ಕಾರ್ಯಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು, ಲಕ್ಷ್ಮಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕುಂಭರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಮ್ಯಾಕ್ಸಿಮಮ್ ಇವತ್ತಿನ ದಿವಸ ಕುಂಭರಾಶಿಯವರಿಗೆ ವಿಶೇಷ ಫಲವನ್ನು ನಾವು ನೋಡ್ಬೋದಾಗುತ್ತೆ. ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತೀರಾ. ವಿಶೇಷ ಇವತ್ತಿನ ದಿವಸ ಕಂಕಣ ಭಾಗ್ಯ, ವಿಶೇಷ ವಾರ್ತೆಗಳನ್ನು ಬರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ ಆಗ್ತದೆ. ಖಂಡಿತ ನಿಮ್ಮ ಪ್ರಯತ್ನದಿಂದ ಸಕಲವೂ ಲಾಭವನ್ನು ನೋಡ್ತೀರಾ. meena rashi ಯವರಿಗೆ ಇವತ್ತಿನ ದಿವಸ ಆರರ ಸ್ಥಾನದಲ್ಲಿ ಚಂದ್ರ ಶುಕ್ರರಿದ್ದಾರೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆದರೆ ಯಥಾಸ್ಥಿತವಾಗಿ ನಿಮಗೆ ಏನಾದರೂ ವಿಶೇಷವಾಗಿ ಇವತ್ತಿನ ದಿವಸ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೊಂಚ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಆಗ್ತದೆ. ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಇವತ್ತಿನ ದಿವಸ ಸಾಧಾರಣ ದಿನ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ವಿದ್ಯಾರ್ಥಿಗಳು ಬಹಳ ವಿಶೇಷ ಫಲಪ್ರಾತಿನಿಧ್ಯ ತರುತ್ತೆ. ಮೀನರಾಶಿಯವರು ಸಹಿತವಾಗಿ ಆದಷ್ಟು ದುರ್ಗಾರಾಧನೆಯನ್ನು ಮಾಡಿ, ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಆದಷ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.